ಅಕ್ಕಗ್ ತುಂಬಕ್ಕಿಲ್ಲ ಅವ್ರು. ಅವ್ರ ಅಕ್ಕ ಬರ್ರಿ. ಈಗ ಬೇಡ, ಈಕೆ ಈ ಅಕ್ಕಗ್ ತುಂಬ.
ನನಗೆ ಬರಲ್ಲ.
ಹೆಸರು ಹೇಳ್ ಕುಂದ್ರಪ್ಪ, ಹಂಗ ಕುಂದ್ರಬೇಡ.
ಈಗ ಫಸ್ಟ್ ನೀನ್ ಹೇಳಬೇ.
ಮ್ಯಾಲ ಬೆಂಡೆ ಬೆಂಡೆ
ನೀನ್ ಹೇಳ, ನೀನ್ ಹೇಳ. ಇಲ್ಲ, ಕೈ ತೆಗಿಯಕ್ ಬಿಡಲ್ಲ ನಾವು. ಅದ್ ರಾತ್ರಿ ಅಲ್ಲಿ ಒಂದ ಮತ್ ನೀನ್ ಹಂಗ ಬಂದಿತ್ತು. ಯಾರ್ದು ಹೇಳು?
ಯಾಕ ಅರಿಪ, ಯಾಕ? ಅಲ್ಲಿ ಒಂದೇ ಚಾಚಾ को देख क्या कर रहे, देखो चा देखो फूल डाल रहे, देख फूल.
ಒಬ್ರು ಕೈ ಕಟ್ರಿ, ಒಬ್ರು ಕಾಲು ಕಟ್ರಿ.
ನೀವು ಮಾಡ ಮಾಟಾರ ಸುಮ್ನಿರಲ್ಲಪ್ಪ ನೀವು. ಸ್ವಲ್ಪ ಮಾಡ ಮಾಡ ಸುಮ್ ಕುಂದ್ರ. ಸ್ವಲ್ಪ ಆಕಿ ಮಾಡಾಕರ ಕೊಡ್ರಿ.
ಸ್ಮೈಲ್ ಕೊಟ್ಟೆ ಯಾವಾಗ?
ಮತ್ತೆ ಹೇಳ್ಕೊಟ್ಟಲ್ಲ ನೀನು. ತೆಗಿ.
ಇಲ್ಲಿ ಮಾಮ್ ಮಾಮ್ ತೆಗಿತಾವ, ಇಲ್ಲಿ ಮಾಮ್ ತೆಗಿತಾವ ತಡಿ. ಯಾರು?
ನೋಡ್ಲೆ, ಇಲ್ಲೇ ಮೈಕ್ ಬೇಕಾದ್ರೆ.
ಅಂಕಲ್ ಅಪ್ಸಿ.
ಹಾತ್ ಚೋಡ್ ಮಾ.
ಏ ಬ್ಯಾಡ ಬೇಡ.
ಬಗ್ರೆ. ಗನಿ ಮೆಲ್ಲ ಕಲ ಒಜ್ಜಿ ಬಿಡ್ಬೇಡ.
ಕೈ ಬಿಡ.
ರಾತ್ರಿ ಊಟಕ್ಕೆ ಐತಲ್ರಿ ಇವತ್ತು ಭಾಳ ಅಂದ್ರೆ ಭಾಳ ಸ್ಪೆಷಲ್ ಐತಿ ಪಲಾವು. ಪಲಾವ್ ಮಾಡಾಕ ನೋಡ್ರಿ ಸುಮನ್, ಆಮ್ಯಾಗ ಅವ್ರ ಮಾಮಿಯಾರ, ಸ್ಪೆಷಲಿ ಶಬ್ಬು ನೋಡ್ರಿ, ಶಬ್ಬು ಮಾಡಾಕತ್ತಾಳ ಪಲಾವಿಗೆ ಚಟ್ನಿ. ಹೌದಾ? ಗುಡ್. ಇದು ನೋಡ್ರಿ ಇಲ್ಲಿ ಚಟ್ನಿ ಮಾಡಾಕ ಉಳ್ಳಾಗಡ್ಡಿ, ಕ್ಯಾರೆಟ್, ಸಣ್ಣಗೆ ಹೆಚ್ಚಿದ ಮೆಣಸಿನ್ಕಾಯಿ, ಆಮ್ಯಾಗ ಮೊಸರು. ಸ್ವಲ್ಪ ಆ ಪುಡಿಕಿಂತ ಅದ್ರ ಹಾಕ್ಬೇಕಿತ್ತು, ಶಾಂಪು ಹಾಕ್ಬೇಕಿತ್ತು, ಮಸ್ತ್ ಆಕಿತ್ತು. ಜಾಗ ಜಾಗ ಶಾಂಪು ಹಾಕಿದ್ರೆ ಬುರುಗ್ ಆಗ್ಬಿಡ್ತೈತೆ ಮಸ್ತ್.
ನೀರ್ ಹಾಕ್ಲೆ?
देख बा, तुम्हारा अम्मी क्या बना रही है? देख, ओए इस्माइल, तुम्हारी अम्मी क्या बना रही है? दही चटनी। देख, मस्त बना रही तुम्हारी अम्मी।
ಸಾಕ್ರೆ ಯಪ್ಪ.
ಹಾಕ್ಬಿಡ ಸಬ್ಬು, ಮಂದಿ ಭಾಳ ಅದಾರೆ. ಆಜು ಬಾಜು ಮನ್ಯಾಗ ಮತ್ತೆ ಮತ್ತೆ ಅವರು ಬರ್ತಾರೆ. ಸಬ್ಬು ಅಷ್ಟೇ ಇಲ್ಲ ಇಲ್ಲ, ಅಷ್ಟ ತಳಗ ಆಗ್ಬೇಕಾದ. ಸಬ್ಬು ಅಷ್ಟು ತಳಗ ಆಗ್ಬೇಕಾದ. ಆಜು ಮನಿ, ಆಜು ಓನ್ಯಾರ, ಬಾಜು ಓನ್ಯಾರ, ಅಲ್ಲಿ ಯಾರು, ಇಲ್ಲಿ ಯಾರು.
ಹಿಂಗಾದ್ರ ಟೇಸ್ಟ್ ಆಗಲ್ಲ.
ಹಂಗಂದಿ? ಆತು, ನಿನ್ನ ಮನ್ಸಿಗೆ ಹೆಂಗ್ ಬರ್ತಲ್ಲ ಹಂಗೆ ಮಾಡಿ. ಏ, ಪಲಾವ್ ಆತ?
ಪಲಾವ್ ಇನ್ನೂ ಕುದಿಯಕತ್ತೈತಿ.
ಇನ್ನು ಕುದಿಬೇಕಿದೆ.
ಈಗ ಹಾಕಿನ ಅಕ್ಕಿನ.
ವಾವ್, ಪಲಾವಿಗೆ ಮಸಾಲೆ ಮಸ್ತ್ ಹಾಕಿರ್ ಬಿಡ. ಏನೇನು ಹಾಕಿರೋದಕ್ಕೆ?
ಇದಕ್ಕೆ ಆಲೂಗಡ್ಡಿ, ಕ್ಯಾರೆಟ್, ಬೀನ್ಸ್, ಆಮೇಲೆ ಫ್ಲವರ್, ಏನಿದೆ ಎಲ್ಲೈತಿ, ಹೂಕೋಸು, ಉಳ್ಳಾಗಡ್ಡಿ ಎಲ್ಲ ಹಾಕ್ಯದ ನೋಡ್ರಿ ಇದು.
ಹೌದಾ? ಪಲಾವಿಗೆ ಹಾಕ್ತಾರೆ ನಾವು ಹೂಕೋಸು?
ಹಾ.
ಏನು ಫಸ್ಟ್ ಟೈಮ್ ಹಾಕಿ?
ಇಲ್ಲ ಇಲ್ಲ, ಹಾಕ್ತಾರ.
ಯಾಕಂದ್ರೆ ನೀನ್ ನಮ್ಮ ಮನ್ಯಾಗ ಪಲಾವ್ ಮಾಡಿಯಲ್ಲ, ಒಮ್ಮೆ ಹಾಕಿಲ್ಲ ನೀ ಹೂಕೋಸು.
ಇದ್ರ ಹಾಕೋದು, ಇಲ್ಲ ಅಂದ್ರೆ ಹಂಗ ಮಾಡ್ತಾರ.
ಹೌದಾ?
ನಾವು ಮಾಡಿದ್ವಿ ಚಟ್ನಿ.
ಈಗೇನೆ testing time.
Testing.
Thank you.
ತಡಿ.
ಮಸ್ತ್ ನೀ ಹೂವ ಮಸ್ತ್. ಶಬ್ಬು ಭಾರಿ ಮಾಡಿ, ಸೂಪರ್ ಆಗೈತಿ.
ಇದು ಆಗಲ್ಲ ಉಣ್ಣ ಮುಂದ.
ಉಪ್ಪು ಕರೆಕ್ಟ್ ಆಗೈತಲ್ಲ?
ಏನಂತ ಶಬ್ಬು? ಶಬ್ಬು ಏನ ಜಾಮೂನ್ ತಗೊಂಬಂದಿ?
ಜಾಮೂನ್ ತಗೊಂಬಂದಿನಿ, ಥಂಡ ಐತೆ ತಂದು ತಿಂತಾರ ನಮ್ಮ ಮಾಮರಂತ.
Thank you so much.
ಏನೋ ತಕರಿ ಅಕ್ಕ, ಅವನು ಸಾಕ್ ಬಿಡ್ರಿ.
ಪಲಾವ್ ರೆಡಿ ಆತ್ರಿಪ್ಪ. ಸಾದಾರೆಲ್ಲ ಹಾಕೊಡಕತ್ತಾನ, ಶಬ್ಬು ಚಟ್ನಿ ಹಾಕೊಡಕತ್ತಾಳ. ಟೈಮ್ ಆಗ್ಲೇ ಎಷ್ಟು? 10:30 ಆತ್ರಿ. ಈಗ ಊಟ ಮಾಡಕ ಎಲ್ಲಾರ್ಗು ಸುಸ್ತಾಗ್ಬಿಟ್ಟತೆ. ಹೊಳಿಗೆ ಹೋಗೋದು, ಹಾಸಿಗೆ ಹೋಗೋದು. ಆಮೇಲೆ ಥಂಡೊಂದು ಸಿಕ್ಕಾಪಟ್ಟೆ ಐತ್ರಪ್ಪ ಇಲ್ಲಿ, ಭಾಳ ಥಂಡಿ ಐತಿ. ನಮ್ಮ ಹುಬ್ಬಳ್ಳಿಕಿನ್ನ ಥಂಡಿ ಐತ್ರಿ ಇಲ್ಲಿ.
ಅದ ಸರಿ, ನೀನ್ ಅದ ಸರಿ.
ಅವೇನ್ ಮಮ್ಮಿ ಇವತ್ತ ಸೀರೊಟ್ಟೆನ ಮದ್ಮಗಳ ಕಟ್ಟಕ?
ಬೀಗರಿಗೆ ವಿಶೇಷವಾದ ಅಡಿಗೆ. ಎಲ್ಲವೂ ತಿಂದು ಖಾಲಿ ಮಾಡ್ಬೇಕು, ಗನಿನೇ ತಿನ್ನಿಸ್ಬೇಕು.
ಅಂದ್ರ ಮದುಮಗಳು ಇವತ್ತು ಇಲ್ಲಿಂತ್ರ ತಗೊಂಡ್ ಹೋಗ್ಬೇಕು ಫಸ್ಟ್ ಸೀರೊಟ್ಟಿ, ಆಮೇಲೆ ಅಲ್ಲಿಂತ್ರ ಬರ್ತಾವ. ಚಲೋ ಆತು ಬಿಡ. ಆಕೆಲ್ಲ ಒಂದ್ ಮುಂತ ಆಕಿನ ಹೊಂಟಾಳ ಇವತ್ತ. ನೀನ್ಲೇ ಶಬ್ಬ, ನೀ ಕಡೆ ನೀರ್ ಮುಗಿಸ್ಕೊಂಡ್ ಅಂತಾಗ ಸಣ್ಣಕ್ ನೀನು.
ಲೇಟ್ ಆಗ ಲೇಟ್ ಆಗೋಕಳ.
ನೀನು ಎಲ್ಲಾರ್ದು ಮಾಡಿ, ಗಣಿದೊಂದು ಮಾಡಿ ಪಾಠ. ಹಾ.
ಹೌದ್ಲೆ, ಎಲ್ಲಾರು ಮಾಡಿ ತಗ.
ನಾನೇ ಇಲ್ಲ ಹತ್ತಿರ ಅಲ್ಲಿ ಹೋಗಿ ಹೊರಗ್ ಇಳಿತಾನ ನಾನು ಎಷ್ಟೊತ್ತಿಗಾರ.
ಬೇರೆ ಮನೆ ನಿಂತಿದೆ.
ನೋಡ, ನಡ್ಕಂತ ಹೋಗ್ಬೇಕಂತ ನೋಡ್, ಚಾ ಚೆನ್ನಾಗತ್ತ.
ಅಲ್ವೇ, ಬೇರೆ ದೇಶಕ್ಕೆ ಹೊಂಟಿ ನೀನು?
ನೀವು ಹೊಂಟ್ರೇನಪ್ಪ ಈಗ? ರೆಡಿ ಆಗಲೇ. ಅರಿಪ ಬಂದಲ್ಲ.
DC.
ಹೊಂಟೆ.
ಮತ್ ಮದುಮಗ ಹೊಂಟಾನಲ್ಲ, ಇರಕ್ ಮನ್ಸ ಆಗವಲ್ದು.
ಅಯ್ಯೋ ಪಾಪ, ಕಣ್ಣೀರ್ ವರ್ಷ, ಕಣ್ಣೀರ್ ವರ್ಷ.
ನಮ್ ತಮ್ಮ ಇದ್ದಿದ್ರ ಇನ್ನು ಒಂದ್ ದಿನ, ಇವತ್ತೊಂದ್ ದಿವ್ಸ ಇದ್ದು.
ಮದ್ಮಕ್ಳ ಜೋಡಿ ಹೊಂಟೇನ? ಅಲ್ಲಲ್ಲ, ಮದ್ಮಕ್ಳ ನಿಮ್ ಜೋಡಿ ಬರಕತ್ತ ಅಂತ ಸುಳ್ಳು ತೋಡಕ್ಕೆ.
ಇಲ್ಲ ಇಲ್ಲ, ನನ್ನ ಈ ಕಡೆ ಇಲ್ಲ ಅಂದ್ರೆ ನಾನು ಇರಲ್ಲ.
ನಿಮ್ ಜೊತೆ ಬರ್ತಾಳ ಆಕಿ.
ಅಯ್ಯೋ, ನಾನು ಅದಕ್ಕ ಹೊಂಟೇನವ, ನಮ್ ಗನಿ ಇಲ್ಲದಕ್ಕೆ ಬೇಜಾರಾಕತ್ ನನಗ, ಅದಕ್ಕ ಹೊಂಟಿ ನಾನು.
ಇವತ್ ನೀರು ನಾಳೆ ಹೋಗ್ತೀವಿ.
ಬೇರೆ ಹೋಗೋಣ ನಿಮ್ದು.
ಇವತ್ತು ಒಂದಿನ ಇರು, ನಾಳೆ ಹೋಗ್ತೀವಿ.
ಹೋಳಲ್ಲ ಕರನ.
ಹೋಡ್ರ ಕಮ್ಮಿ ಐತಿ, ಖಾಲಿ ಮಾಡ್ತೀನಿ.
ಹೇಳಕ್ಕಾಗಲ್ಲ ಬಿಡು ನಾನು.
ಚಪ್ಪಲ್ ಅಂತಲ್ಲ.
ಹೊಂಟ್ರಪ್ಪ ಮದುಮಕ್ಳು ಊರಿಗೆ. ಅವ್ರು ಹೋದ್ಮೇಲೆ ನಾವು ಹೋಗ್ಬೇಕಂತೇಳಿ ಎಲ್ಲ ರೆಡಿಯಾಗಿ ನಿಂತೀವ್ರಿ ನಾವು. ಫಸ್ಟ್ ಅವ್ರಿಗೆ ಕಳಿಸಿ ಆಮೇಲೆ ನಾವು ಹೋಗೋಣ್ರಿ.
ಅವ್ರ ಮಾವ ಅವ್ರಿಗೆ ಹೇಳ್ತಾರ, ನಸುನ್ ಗಂಡಿಗೆ ಹೇಳ್ಯಾರ. ಅಲ್ಲ ಅಲ್ಲ, ಅವ್ರಿಂದ. ಹೋಗ್ಬರ್ರಿ, ಟಾಟಾ.
ಕೊಡು ಕೊಡರಿ ಕೊಡು, ನಾವೇನ್ ಎಲ್ಲಿ ಹೋಗಲ್ಲ.
ಎರಡು ಮಡಿಕೆ, ಅರ್ಧ ಮಡಿಕೆ ಮಾಡಿ.
ಬಿಸ್ಮಿಲ್ಲಾ ಅಂತೇಳಿ ಕೈ ಕೊಟ್ಟು ದಾರ ಹಾಕಿ ಕೊಳಕ.
ಹಾಕ್ಲೆ ಹೂವು ತಮ್ಮನಿಗೆ ಅಂತ ಹಾಕು.
ಕಲಸಿ ಎರಡು ಕೈ.
ಇಲ್ಲ, ಬ್ಯಾಡ, ತಗೋ, ಒಂದೆರಡು ಹೂ ತಗೋ, ಸಾಕು.
ಇನ್ನೊಂದ್ಸಲ ಹಾಕಿ, ಎರಡು ಕೈಯಿಂದ, ಒಂದ್ ಕೈಯಿಂದ ಮುಂದಕ್ಕೆ ಹಿಡ್ಕೊ,
ಗಟ್ಟ ಹಿಡ್ಕ ಮುಟ್ಟಕ. ಸ್ವಲ್ಪ ಹಾಕ್ರಿ, ಲಾಸ್ಟ್ ಗಡ.
ಇನ್ನೊಂದ್ಸಲ ಸ್ವಲ್ಪ ಹಾಕು. ಐತೆ ಇಲ್ಲ ಅಂದ್ರೆ ಬಿಡು, ಅಲ್ಲಿ ಈ ಕಡೆಗೆ ಬಾ. ಅದು ಬೆಸ್ಟ್ ಇದು ಮಾಡ್ತೀನಿ ನೀನು. ನೀನು ನಿಂತ್ಕೊಂಡು ಮಾಡು. ಕಂಫರ್ಟಬಲ್ ಆಗ್ತದೆ.
ಸೀಮೆಗೆ ಸ್ವಲ್ಪ ಕೊಟ್ಟು ಹೂವ.
ಬೇಡ ಬಿಡು, ಬೇಡ ಹೋಗ.
ಏ, ಇರ್ಲಿ ಕೊಡು, ಹೂವ ಒಂದ್ ಅರ್ಧ ಕೊಡು.
ಇಲ್ಲ ಬಿಡು ಮಾಮಿ, ಬೇಡ.
ಕೊಡು.
ಭಯ್ಯ ಮಾತ ಇಟ್ಟೆ. ಎಷ್ಟಾತಪ್ಪ ಟೈಮ್? ಸುದ್ದಿ ಡಬ್ಬ್ಯಾಗ.
ಈಗ ಹಾಕಿ, ಹೆಂಗ್ ಹಾಕಿದ್ ಹಂಗ ಹಾಕು. ಎರಡು ಕೈಯಿಂದ ಎರಡು ಸಲ ಹಾಕಿ, ಒಂದ್ ಕೈಯಿಂದ ಒಂದ್ ಸಲ ಹಾಕು.
ಕೈ ಮರ ಹಿಡ್ಕೊ. ಒಂದು ಸೈಡ್ ಮಾಡ ಮಾಡ ಚಲೋ ಮಾಡ. ಚಲೋ. ಸ್ವಲ್ಪ ಹಾಕು ಮೇಲೆ.
ಸ್ವಲ್ಪ ಹಾಕು, ಮತ್ತೆ ಬರಂತ್ರಿ. ಸಲಾಮ್ ಇಬ್ರಿಗೆ ತೆಗಿ. ಆಕೆ ಹೆಂಗ್ ಕಟ್ಟಾಳ ಹಂಗ್ ಕಟ್ಟಿದ್ದಾರೆ. ಕಟ್ಬೇಡ, ಅಲ್ಲಿ ಅಲ್ಲಿ ಇದ್ರ ಮುಂದೆ ಕಟ್ಟೈತಿ, ಸುಮ್ಮನೆ ಕೈಗೆ ಹಿಡ್ಕೊ. ದೇವ್ರ ಮುಂದೆ ಕಟ್ಟೈತಿ.
ಕಟ್ಬಿಡ್ರಿ.
ಅಷ್ಟೇ ಹಿಡ್ಕೊ.
ಒಂದ್ ಚಾನ್ಸ್, ಐದು ಚಾನ್ಸ್ ಇಲ್ಲ.
ಸಲಾಮ್ ಕೊಟ್ಟೆ.
ಭಾಳ ಒಟ್ಟು ಹಾಕ.
ಮಗಳಿಗೆ, ತಾಯಿಗೆ ಎಲ್ಲ ತಾಯಿಗೆ. ಅದಕ್ಕೆ ತೆಗಿ, ದೃಷ್ಟಿ ಆಗ್ತದೆ ಮತ್ತೆ. ಆಯ್ತು. ಸಕ್ಕರೆ ಸುಮ್ಮನೆ. ಈಗ ಗೊತ್ತಾತು ಉಡಕಾಕದ. ಹಿಂಗ ನೋಡು.
ಹಿಂಗ ನೋಡು.
ಹಾ.
ಹಾಕ ಗ್ಯಾಸ್ ಇಟ್ಕೊಂಬಿಡ.
ನಾನ ಗುಳಮ್ಮ ದರ್ಶನದ ಬಾ ನಾನ.
ಕಣ ನೀರ್ ಹಾಕ್ಬಾರ್ದು. ಹೋಗ್ಬೇಕು, ತವ್ರ ಮನೆ ಚಂದ ಇರ್ಲಿ ಅಂತ ಹೇಳಿ.
ಲೇ ಸರಿಗ ನಿಮ್ಮವ್ವ ಕರೀಲೆ, ನಿಮ್ಮವ್ಗ ಬಾರಪ್ಪ. ಬಾರ್ ಭೈ ಅಡವ.
ಏನ್ ಬೇ, ಫೋನ್ ಇಟ್ಟು ಬಾ ಬೇ.
ಹಿಂಗೇನ್ ಮಾಡೋದು?
ಚಂದ ತೆಗೆದು ಬಿಡು. ಲಟ್ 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 ಲಟ್.
ಅಕ್ಕ. ಚೆನ್ನಾಗಿ ಬಾಳೆ ಮಾಡ್ರವ.
ಏ, ನನ್ನ ಮಗಳ ಅಳಾಕುಂತಾಳ.
ಹಗರ್ ಬಾಯ್ ತೆಗೀರಿ.
ಏನಾಗಲ್ಲ, ಬಾರವ್ವ.
ಮಕ್ಕಳು ನಿಮ್ಗಿಂತ ದೊಡ್ಡವ್ರು ಯಾರು ಅದಾರ?
ನೀವು ಹಳದಿನ ಮಕ್ಕಳವರು.
ನಾನು ಹಂಗ ಇದನ್ನ ಹಿಡ್ಕೊಂಡ್, ಇದು ಸೆರಗ್ ಹಿಡ್ಕೊಂಡು.
ಬಾರ.
ಫೋನ್ ಹತ್ರ ಹೋಗತ್ರಿ. ಇನ್ನೊಂದು ಗಂಟೆ ಕೇಳಿ. ಮಾಮಾರು ಸೀರೆ ಎಲ್ಲ ನಂದು ಕಾಲ್ ಬೆಳಕ್ ಬಂದದ್ದು ಮಾಮ.
ಹೇಳಾಕ್ ಬಂದಿಲ್ಲಲ್ಲ, ಬಿದ್ದೆ ಬಿಟ್ಟಾಳೆ. ಅದು ಒಂದ್ಸಲ ಅಲ್ಲ ಶಬ್ಬು, ಎರಡು ಸಲ. ಎರಡು ಸಲ ಆಯ್ತಲ್ರಿ ಸುಮನ್ ಕನ್ಫ್ಯೂಸ್ ಆಗಿ ನಮ್ಮ ಶಬ್ಬನ್ ಕಾಲ್ ಬಿಟ್ಟಾಳ ನೋಡ್ರಿ.
ಸಾಕು, ಇಷ್ಟೊಂದು ಚಂದ ಬಂದ್ ಮಾಡಿದ್ರಲ್ಲ, ಆತ್ ಮುಗಿದು.
ಹೋಗಿ ಬರ್ತೇವೆ ಚಾಚಿ, ಕಲಿ ಹೋಗಿ ಬರ್ತೇವಪ್ಪ. ಹ್ಞೂ, ಹೋಗಿ ಬರ್ತೇವೆ ನೋಡಮ್ಮ. ಶಬ್ಬ.
ನಾನು ನೋಡಲ್ಲ.
ಮನ್ಯಾಗಿಂದೆಲ್ಲ ಕಾರ್ಯಕ್ರಮ ಮುಗಿತ್ರಿಪ್ಪ. ಈಗ ಬಸ್ ಸ್ಟಾಪಿಗೆ ಬಂದೇವಿ. ಸ್ಪೆಷಲ್ ಐತಲ್ರಿ, ಮುಂಡ್ರಿ ಬಸ್ ಭಾಳ ಗುದ್ದಾಡ್ತಾರೆ ಇಲ್ಲಿ. ಏ ನೋಡ್ರಿ, ಜಸ್ಟ್ ಒಂದು ಬಸ್ ಬಂದೈತಿ, ಫುಲ್ ರಶ್ ನೋಡ್ರಿ ಈಗ ಅದಾಗಲೇ.
ಹೋಗಿ ಬರ್ರಿ. ಹಾಂ. ನಾವಂತ್ರಿ ಈಗ ಮುಂಡ್ರಿಗೆ ಬಸ್ ಸ್ಟ್ಯಾಂಡ್ ಒಳಗೆ ಬಂದಿರಪ್ಪ. ಗದಗ ಬಸ್ ಐತಿ, ಆದ್ರೆ ಅದ್ರೊಳಗೆ ಸೀಟ್ ಇಲ್ರಿ. ಇನ್ನೊಂದು ಬಸ್ ಬಂತಂದ್ರೆ ಹೋದ್ರಾತ. ಮಮತಾರ್ ದಿನ ಬಸ್ ಬಂದಿಲ್ಲ. ಇನ್ನು ಎಷ್ಟೊತ್ತಿಗೆ ಬರ್ತೈತೆ ನಿಮ್ಮ ಬಸ್? ಎಷ್ಟೊತ್ತಿಗೆ? 4:30 ಬರ್ತೈತೆ. ಹೌದು. ಅಯ್ಯೋ, ನೀವು 4 ಗಂಟೆ ಮಟ್ಟ ಇಲ್ಲ ಈಗ?
ಅಂದ್ರೆ ರೇಷನ್ ತಗೋಬೇಕಾ?
ಹಾಂ ಹಾಂ.
ಅಂಗಡಿಗೆ ಮತ್ ನಾಳೆ ಬರ್ಬೇಕಾಗತ್ತೆ ಅದಕ್ಕೆ.
ಇವತ್ತ ತಗೊಂಡ್ ಹೋಗ್ಬಿಡ್ರಿ, ಬರೋದು ಬಂದಿರೋದಿಲ್ಲ. ಹೆಂಗಿದ್ರೆ ಸೈರಾದ್ ಅದಾರ, ಹಿಡ್ಕೊಂತಾರ.
ಇಲ್ಲ, ಮತ್ ನಾಳೆ ಬರ್ಬೇಕು.
ಹೌದೌದು. ಮುಂದ ಹೋಗಿ ಬರ್ತೀವಿ ತಗೋ ನಾವು. ಹೋಗಿ ಬರ್ರಿ ನೀವು. ಹೋಗಿ ಫೋನ್ ಹಚ್ರಿ. ಟಾಟಾ ಟಾಟಾ ಸೈರ.
ಸುಮ್ಮನೆ ನಿಮ್ಮ ಊರಿಗೆ ಹೋಗ್ಬೇಕಾದ್ರೆ ದೋಸೆ ತಿಂದು ಹೋಗಿದ್ವಿ. ಈಗ ನಮ್ಮ ಊರಿಗೆ ಹೋಗ್ಬೇಕಾದ್ರೆ ಊಟ ಮಾಡೋಣ್ರಿ. 3 ಗಂಟೆ ಅಲ್ಲ, 4 ಗಂಟೆ ಆಗತ್ತೆ. ತಮ್ಮಣ್ಣ, ನಿನಗೇನು ಬೇಕು? ಅನ್ನ ಸಾಂಬಾರು. ನಿನಗೂ ಅನ್ನ ಸಾಂಬಾರು.
ನಾವು ಊಟ ಹೇಳಿದ್ವಿ, ಅನ್ನ ಸಾಂಬಾರು ಬಂತು ನೋಡ್ರಿ. ಅನ್ನ, ಎರಡು ಥರ ಸಾಂಬಾರು, ಆಮೇಲೆ ಉಪ್ಪಿನಕಾಯಿ. ತಮ್ಮನಾಗ ಅನ್ನ ಸಾಂಬಾರು ಅದ್ರ ಹಾಕೊಂಬಿಡು ಅಷ್ಟು ಅನ್ನ.